ಸೊ ಈ ಡ್ರಗ್ ಅಬ್ಯೂಸ್ ಏನು ನಡೀತಾ ಇದೆ ರಾಜ್ಯದಲ್ಲಿ, ಇದನ್ನು ತಡೆಗಟ್ಟಲಿಕ್ಕೆ
ಝೀರೋ ಟಾಲರೆನ್ಸ್, ಝೀರೋ ಟಾಲರೆನ್ಸ್ ಅಸೆಂಬ್ಲಿಯಲ್ಲಿ
ಸೊ ಇದನ್ನು ಈಗ ತೊಡೆದಾಕಲಿಕ್ಕೆ ಎಲ್ಲ ಪ್ರಾಮಾಣಿಕ ಪ್ರಯತ್ನಗಳನ್ನು ಸರ್ಕಾರ ಮಾಡ್ತದೆ. ಅದಕ್ಕೋಸ್ಕರ ಈ ಎಲ್ಲ ಕ್ರಮಗಳನ್ನು ಕೂಡ ಇವತ್ತು ತಗೊಳ್ತಾ ಇದ್ದೀವಿ. ನೀವೇನಾದ್ರು ಸಲಹೆಗಳು ಕೊಟ್ಟರೆ ಆ ಸಲಹೆಗಳನ್ನು ಕೂಡ ಗಂಭೀರವಾಗಿ ಪರಿಗಣಿಸ್ತೀವಿ.
ಸರ್, ನಿಮ್ಮ ಪೊಲೀಸ್ ಅಧಿಕಾರಿಗಳು
ತಾಳಪ್ಪ, ನೀನು ಯಾಕೆ ಸುಮ್ಮನೆ ಇರೋದೇ ಇಲ್ವಲ್ಲ, ಆಮೇಲೆ ಆಮೇಲೆ ಕೇಳು ತಾಳಪ್ಪ. ಸೊ ಇದರಿಂದ ಏನಾಗುತ್ತೆ, ಹೆಚ್ಚಾಗಿ ವಿದ್ಯಾರ್ಥಿಗಳು ಮೇಲೆ ದುಷ್ಪರಿಣಾಮ ಬೀರ್ತದೆ,
ಯುವಕರು,
ಯುವಕರ ಮೇಲೆ ಪರಿಣಾಮ ಬೀರ್ತದೆ. ಆಮೇಲೆ ಇತ್ತೀಚಿನ ವರದಿಗಳು ನಾವು ನೋಡಿದಾಗ ಕೆಲವರು ಡ್ರಗ್ಸ್ನ ಇದರಲ್ಲಿ ನಿಶ್ ನಿಶೆ ಬಂದು criminal Activities ಹೆಚ್ಚಾಗಿರ್ತಕ್ಕಂಥದ್ದನ್ನು ಕೂಡ ಕಾಣ್ತಾ ಇದ್ದೀವಿ ನಾವು.
Crime activities.
ನಿಶೆನಲ್ಲಿ ಚಾಕು ಹಾಕ್ಬಿಡೋದು,
ಕಳ್ತನ,
ಕಳ್ತನ ಮಾಡಿಬಿಡೋದು, ಅಥವಾ ಇನ್ಯಾವುದೋ ಕ್ರಿಮಿನಲ್ ಆ್ಯಕ್ಟಿವಿಟಿ ಮಾಡೋದು, ಈ ಥರದವೆಲ್ಲ ನೋಡ್ತಾ ಇದ್ದೀವಿ. ಸೊ ಅದಕ್ಕೆ ಟಾಸ್ಕ್ ಫೋರ್ಸ್ನ ಹೋಮ್ ಮಿನಿಸ್ಟ್ರನ್ನೇ ಮಾಡಿದ್ದೀವಿ. ಹೋಮ್ ಮಿನಿಸ್ಟ್ರು ಆಗಿಂದಾಗಿ ಸಭೆ ಮಾಡಿ, ಮೇಲಿನ ಮೇಲೆ ಸಭೆ ಮಾಡಿ ಇವಕ್ಕೆಲ್ಲ
ಮೆಡಿಕಲ್ ಶಾಪ್ಗಳಲ್ಲಿ ಸಿಗೋ
ಅದೇ ಅದಕ್ಕೆ ಅದಕ್ಕೆ ಹೆಲ್ತ್ ಮಿನಿಸ್ಟ್ರು
ಅದೇ ಅದರದ್ದು ಇದೆ. ಈ ಓಪಿ ಓಪಿಯಾಯ್ಡ್ಸ್ ಎಲ್ಲ ಮಾರಾಟ ಆಗುತ್ತಲ್ಲ ಅದು.
ಅಲ್ಲ, ಯಾವ ಥರ ಈಗ ಪ್ರಿಸ್ಕ್ರಿಪ್ಷನ್ನು ಬಿಟ್ಟೇನೆ ನೈಂಟಿ ಪರ್ಸೆಂಟ್ ಮೆಡಿಕಲ್ ಶಾಪ್ಗಳಲ್ಲಿ ಕೆಮ್ಮಿನ ಔಷಧಿ ಎಲ್ಲ ಕೊಡ್ತಾರೆ.
ಅದು ಈಗ ತಮ್ಗೆ ಗೊತ್ತಿರ್ಬೋದು, ಹೋದ ತಿಂಗಳು ನಾನು ಡ್ರೈವ್ ಮಾಡಿ ಇಪ್ಪತ್ತೈದು ಮೆಡಿಕಲ್ ಶಾಪ್ಸ್ನ ನಾವು ಲೈಸೆನ್ಸ್ ರದ್ದು ಮಾಡಿದ್ವು. ಈ ಥರ ಅನಧಿಕೃತವಾಗಿ ಮಾರಾಟ ಮಾಡ್ತಾಯಿದ್ರು.
ಈಗ the task force will look into all these things.
ಅದರ task force ಅದು ನೋಡ್ತದೆ.
ಈ ಶಾಲಾ ಕಾಲೇಜು
ಅಲ್ಲಿ ಅದಕ್ಕೆ ಹೆಲ್ತ್ ಮಿನಿಸ್ಟ್ರು ಇರ್ತಾರೆ, ಹೆಲ್ತ್ ಸೆಕ್ರೆಟರಿನೂ ಇರ್ತಾರೆ. ಇವೆಲ್ಲ ಮಾರಾಟ ಮಾಡ್ತಾರಲ್ಲ, ಅವ್ರ ಮೇಲೆ ಏನೇನು ಕ್ರಮ ತಗೋಬೇಕು ಅನ್ನೋದೆಲ್ಲ.
ಕಾಲೇಜಿನ ಮುಖ್ಯಸ್ಥರಿಗೆ ಒಂದು ಸೂಚನೆ ಕೊಡ್ಬೋದು ಸರ್, ಇದ್ರ ಬಗ್ಗೆ ಒಂದು ಅಲ್ಲಿ ಎಚ್ಚರಿಕೆ ಜಾಗೃತಿ ಮೂಡಿಸಿ ಅಂತಂತೇಳಿ ಎಲ್ಲ ಕಾಲೇಜು ಮುಖ್ಯಸ್ಥರುಗಳಿಗೆ.
ಯಾರು ಯಾರಿಗೆ
ಅದೇ Awareness ಅಂತ ಹೇಳಿದ್ರಲ್ಲ
That is all be done.
ಅದಕ್ಕೆ ಅವೇರ್ನೆಸ್ ಮಾಡ್ತಾ
ಸಾಹೇಬ್ರು.
Awareness
ಇದೀವಲ್ಲ,
ಅಲ್ಲ, ಕಾಲೇಜ್ ಅವ್ರನ್ನ ಇನ್ವಾಲ್ವ್ ಮಾಡ್ಕೊಂಡಿದ್ರೆ ಚೆನ್ನಾಗಿರೋದಲ್ಲ.
ಎಜುಕೇಷನ್ ಡಿಪಾರ್ಟ್ಮೆಂಟೇ ಇನ್ವಾಲ್ವ್ ಮಾಡಿದ್ದು.
ಎಜುಕೇಷನ್ ಡಿಪಾರ್ಟ್ಮೆಂಟೇ ಇರ್ತದಲ್ಲಪ್ಪ.
ಹೈಯರ್ ಎಜುಕೇಷನ್ನು, ಲೋವರ್ ಎಜುಕೇಷನ್ ಎಲ್ಲ ಹೈಯರ್.
ಇಲ್ಲ
ಎರಡು ಮಾಡ್ಕೊಂಬಂದಿದ್ದಾರೆ.
ನಿನ್ನ ಸಲಹೆ ಸರಿಯಾಗಿದೆ, ಬಟ್ ದೊಡ್ಡ ಈ ಕಮಿಟಿ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ, ಏನೂ ಆಗೋದಿಲ್ಲ ಅದರಿಂದ. ಅದಕ್ಕೆ ಉನ್ನತ ಶಿಕ್ಷಣ ಇಲಾಖೆ ಇರ್ತಾರೆ, ಉನ್ನತ ಇಲಾಖೆ ಸೆಕ್ರೆಟ್ರಿ ಇರ್ತಾರೆ, ಪ್ರಿನ್ಸಿಪಲ್ಸ್ ಅವರ ಮಿನಿಸ್ಟ್ರಿ ಇರ್ತಾರೆ, ಪ್ರೈಮರಿ ಎಜುಕೇಷನ್ ಮಿನಿಸ್ಟ್ರಿ ಇರ್ತಾರೆ, ಸೆಕ್ರೆಟ್ರಿ ಇರ್ತಾರೆ.
ಪ್ರಾಥಮಿಕ ಶಿಕ್ಷಣ ಎರಡೂ
ಅವ್ರದ್ದೆಲ್ಲ ಅವರ ಅಭಿ ಅದಕ್ಕೆಲ್ಲ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ಸೊ ಇದು ಇದು ಇದ್ರ ಬಗ್ಗೆ ಏನಾದ್ರು ಪ್ರಶ್ನೆ ಕೇಳಾಗಿದ್ದರೆ ಕೇಳಿ,
ಸರ್, ಫಸ್ಟ್ ಆಫ್ ಆಲ್ ಈ ರೀತಿ ಒಂದು ಟಾಸ್ಕ್ ಫೋರ್ಸ್ನ
ಅಥವಾ ನೀವೇನಾದ್ರು ಸಲಹೆ ಕೊಡೋಗಿದ್ರೆ ಕೊಡಿ.
ಸರ್ ಫಸ್ಟ್ ಆಫ್ ಆಲ್ ಈ ರೀತಿ ಒಂದು ಟಾಸ್ಕ್ ಫೋರ್ಸ್ ಮಾಡೋದಕ್ಕೆ ನೀವು ಚಿಂತನೆ ಮಾಡಿದ್ದೆ ಅದು ಪ್ರಶಂಸನಾರ್ಹ.
ಲಾಸ್ಟ್ ಜನವರಿ ತಾವು ಮೀಟಿಂಗ್ ಮಾಡಿದ್ರಿ ಸರ್.
ಇನ್ನೊಂದೇನೆಂದ್ರೆ ನಿಮ್ಮ ಪೊಲೀಸ್ನವರಿಗೆ ಸರ್ ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಇದೆ. ಆದರೆ ಅವರಿಗೆ ಕೆಲವು ಕಂಟ್ರೋಲ್ಗಳಾಗ್ತದೆ, ಕೆಲವು ಈ ಪೆಡ್ಲರ್ಸ್ಗಳಿಂದ ಕಂಟ್ರೋಲ್ಗಳು, ಆಮೇಲೆ ಪ್ರೆಷರು ಅದು ಈ ಥರದ್ದೆಲ್ಲ ಇದೆ. ನೀವು ಅವ್ರಿಗೆ ಫ್ರೀ ಹ್ಯಾಂಡ್ ಕೊಟ್ಬಿಟ್ರೆ ಪೊಲೀಸ್ನವ್ರು ಪ್ರತಿಯೊಂದನ್ನು ಕಂಟ್ರೋಲ್ ಮಾಡ್ತಾರೆ.
ಈಗಾಗಲೇ ಫ್ರೀ ಹ್ಯಾಂಡ್ಸ್ ಕೊಟ್ಟಿದ್ದೀವಿ, ಅದಕ್ಕೋಸ್ಕರನೇ ಯಾರು ಅಕೌಂಟಬಿಲಿಟಿ ಫಿಕ್ಸ್ ಮಾಡ್ತಾಯಿದ್ದೀವಿ. ಫ್ರೀ ಹ್ಯಾಂಡು ಕೊಟ್ಟಿದ್ದೀವಿ, ಅಕೌಂಟಬಿಲಿಟಿನೂ ಫಿಕ್ಸ್ ಮಾಡ್ತೀವಿ.
ಅಲ್ಲ, ಆ ಜವಾಬ್ದಾರಿ ಅಂದರೆ ಹೆಂಗೆ ಅಂತ, ಒಂದು ವೇಳೆ ಸರ್ಕಾರದ ಈ ಸೂಚನೆಗೂ ಸರಿಯಾಗಿ ನಡ್ಕೊಳ್ಳಿಲ್ಲ ಅಂದರೆ ಅವ್ರ ಮೇಲೆ ಏನು ಆ್ಯಕ್ಷನ್ನು,
ಸಸ್ಪೆಂಡ್ ಮಾಡ್ತಾರೆ, ಸಸ್ಪೆಂಡ್ ಮಾಡ್ತಾರೆ.
ಕ್ರಮ ಏನು ಅಂತ ಪೊಲೀಸರು?
ಏನೇನು ಪೊಲೀ ಶಿಸ್ತಿನ ಕ್ರಮ ತಗೊಳ್ಳಿಕ್ಕೆ ಅವಕಾಶ ಇದೆ, ಆ ಎಲ್ಲ ಅವಕಾಶಗಳು ತಗೋತೀವಿ.
ಈ ಜೈಲ್ಗಳು
ಸಸ್ಪೆಂಡ್ ಮಾಡೋದ್ರಿಂದ ಹಿಡಿದು ಡಿಸ್ಮಿಸ್ ಮಾಡೋದ್ರಿಂದ ಹಿಡಿದು ಎಲ್ಲ ಕ್ರಮಗಳನ್ನು ತಗೋತೀವಿ.
ಸರ್, ಹಿಂದೆ ಬಿ ಜೆ ಪಿ ಸರ್ಕಾರ ಇದ್ದಾಗ ಇದು ಡ್ರಗ್ ಸಂಬಂಧಪಟ್ಟಂತೆ ಒಂದು ದೊಡ್ಡ ಕ್ಯಾಂಪೇನ್ ಶುರುವಾಯಿತು.
ಜೈಲ್ಗಳಲ್ಲಿ ಆಮೇಲೆ ಸ್ಕೂಲ್ ಪ್ರಿಮೈಸಸ್ ಅಲ್ಲಿ.
ಇಡೀ ರಾಜ್ಯದಂತ ಎಲ್ಲ ಕಡೆ ದೊಡ್ಡ ಸಿಕ್ಕಾಪಟ್ಟೆ ಪೊಲೀಸ್ ಆದ್ಮೇಲೆ ಆಕ್ಟಿವ್ ಆದರೂ ಬೇರೆ ಬೇರೆ ಪ್ರಕರಣಗಳಾಯಿತು. ಅದರ ಪ್ರಕರಣ ಅಲ್ಲಿಗೆ ಸತ್ತೋಯ್ತು. ಆ ಸಂದರ್ಭದಲ್ಲಾಗಿದ್ರೆ ಇಡೀ ಪ್ರಕರಣ ಅದು ಬುಡ ಬುಡ ಸಮೇತ ಕಿತ್ತಾಕ್ಲಿಕ್ಕೆ ಅವಕಾಶ ಇತ್ತು. ಏನು ಫಿಲ್ಮ್ ಸ್ಟಾರ್ಗಳು ಬೇರೆ ಬೇರೆ ಎಲ್ಲರೂ ಇನ್ವಾಲ್ವ್ ಮಾಡಿತ್ತು ಅಂತ ಹೇಳ್ಬಿಟ್ಟು ಇಡೀ ರಾಜ್ಯ ಅಂತ ಕ್ಯಾಂಪೇನ್ ಆಯಿತು. ಅದಾದ ನಂತರ ಆದಮೇಲೆ ಅದು ಆ್ಯಕ್ಷನ್ ಇನಿಷಿಯೇಟ್ ಆಗಲಿಲ್ಲ. ಫರ್ದರ್ ಏನಾಯಿತು ಅಂತ ಗೊತ್ತಾಗಲಿಲ್ಲ ಸರ್.
ಅದಕ್ಕೆ ಈಗ ಈಗ ಕ್ರಮಗಳನ್ನೆಲ್ಲ ತಗೋತಾ ಇರೋದು. ನಿಜ ಮಾಡಬೇಕಾ? ಅವತ್ತು ಎರಡು ಸಾವಿರದ ಇಪ್ಪತ್ತ್ಮೂರು ಮಾರ್ಚ್ನಲ್ಲಿ ಅವರು ಕ್ರಮಗಳು ತಗೊಂಡಿದ್ದರು, ಆ ಕ್ರಮಗಳು ಮುಂದುವರಿಲಿಲ್ಲ. ಅದಕ್ಕೆ ಈಗ ನಾವು state level committee, district level ಕಮಿಟಿಗಳೆಲ್ಲ ಇದ್ದರೂ ಕೂಡ ಇದು ಹೆಚ್ಚಾಗುತ್ತಲೇ ಇದೆ. ಅವ್ರ ಕಾಲದಲ್ಲಿ ನಿಲ್ಲಿಸ್ಬಿಟ್ಟಿದ್ರು ಅಂತಲ್ಲ,
ಅಲ್ಲ, ಪೊಲಿಟಿಕಲ್ ಪ್ರೆಷರ್ ಕಾರಣಕ್ಕೋಸ್ಕರ ಆ ಟೈಮಲ್ಲಿ ಸ್ಟಾಪ್ ಆಗಿತ್ತು ಅಂತ ಒಂದು ಆರೋಪಣ ಇತ್ತು ಸರ್.
ಇಲ್ಲೇ ಇಲ್ಲ, ಯಾ ನಾವು ನಿಲ್ಲಿಸೇ ಇಲ್ಲ, ಅದನ್ನು ಮಾಡುತ್ತಲೇ ಇದ್ದೀವಿ. ಬಟ್ ಆದರೂ ಈಗ ಏನಾಗುತ್ತೆ, ನಾವು ಚಾಪೆ ಕೆಳಗಡೆ ನುಗ್ಗಿದ್ರೆ ಅವರು ರಂಗೋಲಿ ರಂಗೋಲಿ ಕೆಳಗಡೆನೆ ನುಗ್ಗಕ್ಕೆ ಶುರು ಮಾಡ್ತಾರೆ. ಈಗ ಈ ಥರದ ಇದ್ದಾವಲ್ಲ, ಇವೆಲ್ಲ ಪತ್ತೆ ಹಚ್ಚಿ ಈಗ ಕಾ ಅದಕ್ಕೆ ಕಾನೂನುಗಳನ್ನು ಸ್ಟ್ರೆಂಥನ್ ಮಾಡ್ತಕ್ಕಂಥದ್ದು, ಟಾಸ್ಕ್ ಫೋರ್ಸ್ ಮಾಡ್ತಕ್ಕಂಥದ್ದು ಅಧಿಕಾರಿಗಳ ಮಟ್ಟದಲ್ಲಿ ಇತ್ತು.
ಸರ್, ಈಗ ಈ ಡ್ರಗ್ಗಲ್ಲಿ
ಈಗ ಮಿನಿಸ್ ಮಿನಿಸ್ಟರ್ ಲೆವೆಲ್ನಲ್ಲೇ ಟಾಸ್ಕ್ ಫೋರ್ಸ್ ಮಾಡ್ತಾಯಿದ್ದೀವಿ, ಮಿನಿಸ್ಟರ್ ಅಧ್ಯಕ್ಷತೆಯಲ್ಲೇ ಟಾಸ್ಕ್ ಫೋರ್ಸ್ ಮಾಡ್ತಾಯಿದ್ದೀವಿ.
ಸರ್, ಈಗ
ಸೊ ಒಟ್ಟಾರೆಯಾಗಿ ಇದು ನಾನು ಇಲ್ಲ ಅಂತ ಹೇಳಕ್ಕೆ ಹೋಗೋದಿಲ್ಲ, ಇದೆ. ಅದಕ್ಕೋಸ್ಕರನೇ ಕಂಟ್ರೋಲ್ ಮಾಡಬೇಕು, ಅದಕ್ಕೋಸ್ಕರನೇ ಎರಾಡಿಕೇಟ್ ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು.
ಸಿ ಎಂ ಸರ್, ಈಗ ಈ ಫಾರಿನರ್ಸ್ ಇನ್ವಾಲ್ವ್ಮೆಂಟ್ ಎಷ್ಟರ ಮಟ್ಟಿಗಿದೆ ಸರ್?
ಆ
ಈ ಫಾರಿನರ್ಸು ಡ್ರಗ್ ಅದರಲ್ಲಿ ಇನ್ವಾಲ್ವ್ಮೆಂಟ್ ಎಷ್ಟರ ಮಟ್ಟಿಗಿದೆ?
ಅದಕ್ಕೆ ಈಗಪ್ಪ ಡ್ರಗ್ಸು ಇವೆಲ್ಲ ಇದ್ದಾವೆ, ಫಾರಿನರ್ಸು ನೋಡಿ, ಇಂಡಿಯಾದವರೇ ಜಾಸ್ತಿ ಇರೋದು, ಇಂಡಿಯನ್ಸೇ.
ಅರೆಸ್ಟ್ ಏನಾದರೂ ಆಗಿದೆಯಾ?
ನಿಮಗೆ ನೋಡಿ ಹೇಳ್ತೀನಿ ಅಂತಂದರೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಏಳು ಸಾವಿರದ ಐನೂರ ಎಪ್ಪತ್ತೊಂದು ಜನ ಇಂಡಿಯನ್ಸು, ನೂರ ತೊಂಬತ್ತು ಜನ ಫಾರಿನರ್ಸು.
ಅದೇ ಲೆಫ್ಟ್ ಯಾರ ಮೇಲೆ ಕೇಸ್ ದಾಖಲಾಗಿದೆ?
ಅರೆಸ್ಟ್ ಆಗಿರೋರು
ಅವ್ರ ಮೇಲೆ ಕೇಸ್ ಹಾಕಿರೋದು,
ಕೇಸ್ ದಾಖಲಾಗಿದೆ.
arrest arrested sir.
ದಾಖಲಾಗಿರೋದು,
Numbers ಹೇಳಿ ಸರ್ ಇನ್ನೊಂದು.
Arrested.
arrested,
Details of accused arrested.
details of accused arrested. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಏಳು ಸಾವಿರದ ಏಳ್ನೂರ ಮೂವತ್ತೇಳು ಜನ ಇಂಡಿಯನ್ಸು, ನೂರ ಇಪ್ಪತ್ತ್ಮೂರು ಜನ ಫಾರಿನರ್ಸು. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಎಂಟು ಸಾವಿರದ ಹದಿನಾರು ಜನ ಇಂಡಿಯನ್ಸು, ನೂರೈದು ಜನ ಫಾರಿನರ್ಸು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಅಂದರೆ ಮಾರ್ಚ್ವರೆಗೆ ಮಾತ್ರ ಇರೋ ಅಂಕಿಅಂಶಗಳಿರೋದು, ಸಾವಿರದ ಇಪ್ಪತ್ತೊಂದು ಜನ ಇಂಡಿಯನ್ಸು, ಇಪ್ಪತ್ತೊಂದು ಜನ
ಫಾರಿನರ್ಸ್.
ಫಾರಿನರ್ಸ್, ಮಾರ್ಚ್ವರೆಗೆ ಮಾತ್ರ ಇರೋದು. ಸೊ ಅದಕ್ಕಿಂತ ಮುಂದೆ ಫಿಗರ್ಸ್ ಇದು ಅಂಕಿಅಂಶಗಳಿಲ್ಲ. ಸೊ ಇಂಡಿಯನ್ಸೇ ಜಾಸ್ತಿ ಇದ್ದಾರೆ.
ಎಲ್ಲಿಂದ ಜಾಸ್ತಿ ಬರ್ತಾ ಇದೆ?
ಆ ಅದೀಗಪ್ಪ ಎಲ್ಲಿಂದ ಬರ್ತದೆ, ಪೆಡ್ಲರ್ಸ್ ಯಾರು, ಅನೇಕ ಈಗ ಹರಿಯಾಣದಿಂದ ಬರ್ತದೆ,
ಎಲ್ಲಿಂದ ಬರ್ತಾ ಇದೆ? ಅಲ್ಲ, ಇದುವರೆಗಿನ ಪೊಲೀಸ್
Orissa, Orissa,
ಉತ್ತರ ಪ್ರದೇಶದಿಂದ ಬರ್ತದೆ,
ಆಂಧ್ರ ಪ್ರದೇಶದಿಂದ
Orissa,
ಆ
A
Andhra Andhra Andhra
major Orissa,
P A P.
Orissa.
ಅದೇ ಮ ಒರಿಸ್ಸಾದಿಂದ ಬರ್ತದೆ, Andhra ಪ್ರದೇಶದಿಂದ ಬರ್ತದೆ.
Andhra Pradesh.
ಈ ಎಲ್ಲ ಹೆಚ್ಚಾಗಿ ಒರಿಸ್ಸಾ, ಆಂಧ್ರ ಈ ಕಡೆಗಳಲ್ಲಿ, ಉತ್ತರ ಪ್ರದೇಶದಲ್ಲಿ ಇವೆಲ್ಲ ಈಗ ಕಡೆ ಬರ್ತದೆ. ಸೊ ಇದನ್ನು ನಿಲ್ಲಿಸಬೇಕು. ಯುವ ಸಮೂಹ ಹಾಳಾಗ್ತಾ ಇದೆ, ಇದು ಒಂದು ಸಮಾಜಕ್ಕೆ ಕಂಟಕ. ಇದನ್ನು ಮೊದಲು ಕಡಿಮೆ ಮಾಡಬೇಕು, ಆಮೇಲೆ ಸಂಪೂರ್ಣ ನಿಲ್ಲಿಸಬೇಕು. ಇದನ್ನು ಮಾಡಲಿಕ್ಕೆ ಎಲ್ಲ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀವಿ ನಾವು. ಇದ್ರ ಬಗ್ಗೆ ಯಾರೂ ಕೂಡ ಸಂಶಯ ಇಟ್ಕೋಬೇಕಾದಂಥ ಅಗತ್ಯ ಇಲ್ಲ. ಸೊ ನಾನು ಅನೇಕ ಸಾರಿ ಪೊಲೀಸ್ನವರ ಮೀಟಿಂಗ್ಗಳಲ್ಲಿ ಹೇಳಿದ್ದೀನಿ, ಪರಮೇಶ್ವರ್ ಅವರು ಕೂಡ ಹೇಳಿದ್ದಾರೆ, ಹಿಂದೆನೂ ಹೇಳಿದ್ದಾರೆ, ಈಗಲೂ ಹೇಳಿದ್ದೀವಿ. ಬಟ್ ಆದರೂ ಕೂಡ ಅದು ಇನ್ನೂ ಹೆಚ್ಚಾಗುತ್ತಲೇ ಇದೆ ಅಂತಕ್ಕಂಥದ್ದು ಭಾಳ ಕಳವಳಕಾರಿಯಾದಂಥ ವಿಚಾರ. ಇದು ಒಂದು ಸಾಮಾಜಿಕ ರೋಗ ಆದ್ರಿಂದ, ಪಿಡುಗಾದ್ರಿಂದ ಇದನ್ನು ಕಡಿಮೆ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾಯಿದೆ. ಸೊ ಇನ್ನೊಂದು ಎರಡನೇ ವಿಚಾರ ಹೇಳ.